ರಾಷ್ಟ್ರೀಯ ಬಸವತತ್ವ ಪರಿಷತ್ ಅಧ್ಯಕ್ಷರಾದ ಶ್ರೀಯುತ ಡಿ ಟಿ ಅರುಣ್ ಕುಮಾರ್ ರವರ ಜನ್ಮದಿನದ ಸಂಭ್ರಮಾಚರಣೆ. ಜನ್ಮದಿನದ ಪ್ರಯುಕ್ತ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಬೆಂಗಳೂರಿನ ವಿಜಯನಗರ ಮಾರೇನಹಳ್ಳಿಯ ಮುಖ್ಯ ರಸ್ತೆಯಲ್ಲಿರುವ ಆಶ್ರಯ ಪಿಜಿ ಬಿಲ್ಡಿಂಗ್ನಲ್ಲಿ ಕಣ್ಣಿನ ತಪಾಸಣೆ, ದಂತ ತಪಾಸಣೆ, ಕಿವಿ ತಪಾಸಣೆ, ಸ್ತ್ರೀ ರೋಗ ತಜ್ಞರು, ಬಿಪಿ ಶುಗರ್ ತಪಾಸಣೆ, ಸಾಮಾನ್ಯ ತಪಾಸಣೆ ಶಿಬಿರವನ್ನು ನಡೆಸಲಾಯಿತು. ನೂರಾರು ಜನರು ಇದರ ಸದುಪಯೋಗವನ್ನು ಪಡೆದುಕೊಂಡರು.
ಇವತ್ತು ನನ್ನ ಆತ್ಮೀಯ ಸ್ನೇಹಿತರು, ನನ್ನ ಹಿತೈಷಿಗಳಾದಂತಹ ರಾಷ್ಟ್ರೀಯ ಬಸವ ತತ್ವ ಪರಿಷತ್ತಿನ ಅಧ್ಯಕ್ಷರಾದಂತಹ ಶ್ರೀಯುತ ಡಿ ಟಿ ಅರುಣ್ ಕುಮಾರ್ ಅವರ ಹುಟ್ಟುಹಬ್ಬ. ಬಹಳ ಸಂಭ್ರಮದಿಂದ ಅವರ ಹುಟ್ಟುಹಬ್ಬವನ್ನು ಆಚರಿಸಬೇಕು ಅಂತೇಳಿ ನಮ್ಮ ಸ್ನೇಹಿತರ ವಲಯ ಸಮಾನ ಮನಸ್ಕರ ಕೂಟ ಏನಿದೆ ಅದು ಒಂದು ನಿರ್ಧಾರ ತೆಗೆದುಕೊಂಡು ಇವತ್ತು ಈ ಒಂದು ಆರೋಗ್ಯ ಶಿಬಿರವನ್ನು ಆಯೋಜನೆ ಮಾಡಿದ್ದೀವಿ. ಈ ಆರೋಗ್ಯ ಶಿಬಿರವನ್ನು ಆಯೋಜನೆ ಮಾಡಲಿಕ್ಕೆ ಹಾಗೂ ತಮ್ಮ ಬರ್ತ್ಡೇನ ಆಚರಿಸಲಿಕ್ಕೆ ತಾವು ಅವಕಾಶ ಕೊಡಬೇಕು ಅಂತ ನಾವು ಅರುಣ್ ಕುಮಾರ್ ಕೇಳಿದ್ವಿ. ತುಂಬಾ ಸರಳ ಜೀವಿ. ಹಾಗಾಗಿ ಅವರು ನಾನಾ ನಿಮ್ ಪ್ರೀತಿಯಿಂದ ನಾನೇನು ಇಲ್ಲ ಅನ್ನಲ್ಲ, ನೀವೇನ್ ಮಾಡ್ಬೇಕು ಅಂತಿದ್ದೀರಾ ಮಾಡಿ, ನಾನು ಸದಾ ನಿಮ್ ಪ್ರೋತ್ಸಾಹದಲ್ಲಿ ಇರ್ತೀನಿ ನಿಮ್ ಜೊತೆ ಅಂತ ಹೇಳಿದ್ರು. ಹಾಗಾಗಿ ಇವತ್ತು ಈ ಒಂದು ಆರೋಗ್ಯ ಶಿಬಿರ ಹಾಗೂ ಅವರ ಹುಟ್ಟುಹಬ್ಬವನ್ನ ಸಂಜೆ ಖ್ಯಾತ ಆ ಕಿರುತೆರೆ ಬಾಲ್ಯ ನಟಿ ವಂಶಿಕಾ ಆನಂದ್ ಅವರು ಕೂಡ ಇವತ್ತಿನ ಅವರ ಹುಟ್ಟುಹಬ್ಬದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಹಾಗೂ ರಾಜ್ಯದ ಈ ಜಿಲ್ಲೆಯ ಈ ಭಾಗದ ಇಂದ ಹಲವಾರು ಜನ ಈ ಅವರ ಹುಟ್ಟುಹಬ್ಬಕ್ಕೆ ಆಗಮಿಸ್ತಾ ಇದ್ದಾರೆ. ಅವರೆಲ್ಲರ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮ ಮಾಧ್ಯಮ ಮಿತ್ರರ ಪರವಾಗಿಯೂ ಕೂಡ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ.
ಜನ್ಮ ದಿನಾಚರಣೆ ಅನ್ನೋದು ಒಂದು ಸಂಭ್ರಮದ ಆಚರಣೆ ಆಗದೆ ಒಂದು ಸತ್ಕಾರ್ಯದ ಆಚರಣೆ ಆಗಲಿ ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಇವತ್ತು ಗೆಳೆಯ ಅರುಣ್ ಕುಮಾರ್ ಬಸವ ತತ್ವ ಪ್ರಚಾರಕರಾಗಿ ಮಾಡಿದಂತಹ ಒಂದು ಕಾರ್ಯ ಇದೆ, ಅದು ನಿಜಕ್ಕೂ ಒಂದು ಶ್ಲಾಘನೀಯ ನಡೆ ಅಂತ ನಾನಂತೂ ಭಾವಿಸ್ತೇನೆ. ಇಂತಹ ಕೆಲಸಗಳು ಎಲ್ಲ ಕಡೆಯ ಹೆಚ್ಚು ಆಗಬೇಕು. ಆ ನಿಟ್ಟಿನಲ್ಲಿ ಇವತ್ತು ಇವರ ಒಂದು ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಏನು ಹಮ್ಮಿಕೊಂಡಿದ್ದಾರೆ, ತುಂಬಾ ಒಳ್ಳೆಯ ಕೆಲಸ. ಅದಕ್ಕಾಗಿ ಅವ್ರನ್ನ ನಾನು ಅಭಿನಂದಿಸ್ತೇನೆ. ಅವರಿಗೆ ಶುಭ.
ವಿಶೇಷವಾಗಿ ಇವತ್ತು ನನ್ನ ಹುಟ್ಟುಹಬ್ಬಕ್ಕೆ ಶುಭ ಕೋರಿರತಕ್ಕಂಥ ತಮ್ಮೆಲ್ಲರಿಗೂ ಕೂಡ ನನ್ನ ಕೋಟಿ ಕೋಟಿ ಶರಣು ಶರಣಾರ್ಥಿಗಳನ್ನ ಸಲ್ಲಿಸ್ತಾ ಇದ್ವಿ. ಅದೇ ರೀತಿ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲ ಸ್ನೇಹಿತರ ನಮ್ಮ ರಾಷ್ಟ್ರೀಯ ಬಸವತತ್ವ ಪದಾಧಿಕಾರಿಗಳ ಅಪೇಕ್ಷೆ ಮೇರೆಗೆ ವಿಶೇಷವಾಗಿ ಇವತ್ತು ನಾವು ಏನಾದರೂ ಒಂದು ವಿಶೇಷ ಕಾರ್ಯಕ್ರಮ ಮಾಡಬೇಕು ಅನ್ನುವಂತಹ ಒಂದು ಸೂಚನೆಯ ಮೇರೆಗೆ ಇವತ್ತು ಉಚಿತವಾದಂತಹ ಆರೋಗ್ಯ ಶಿಬಿರ ತಪಾಸಣಾ ಶಿಬಿರವನ್ನು ಏರ್ಪಾಡು ಮಾಡಲಾಗಿದೆ. ಸೊ ಈ ಒಂದು ಶಿಬಿರದಲ್ಲಿ ಇವತ್ತು ದಂತ ಆ, ತಪಾಸಣೆ ಆಗಿರ್ಬೋದು ಆ, ಅಥವಾ ಕಿವಿ ತಪಾಸಣೆ ಆಗಿರ್ಬೋದು, ಆ, ಮತ್ತೆ ಡ- ಇದಕ್ಕೆ ಸಂಬಂಧಪಟ್ಟರ ಹಾಗೆ ನೇತ್ರ ತಪಾಸಣೆ ಮತ್ತು ಜನರಲ್ ಮೆಡಿಸಿನ್ ಎಲ್ಲದನ್ನು ಕೂಡ ಸಮಾಲೋಚನೆ ಮಾಡೋದ್ರ ಮುಖಾಂತರವಾಗಿ, ತಪಾಸಣೆ ಮಾಡೋದ್ರ ಮುಖಾಂತರವಾಗಿ ಆ, ಇಲ್ಲಿ ಬಂದಿರತಕ್ಕಂಥ ನೂರಾರು ಜನರಿಗೆ ಅದರ ಒಂದು ಸದುಪಯೋಗ ಆಗಲಿ ಅನ್ನುವಂತಹ ಉದ್ದೇಶದಲ್ಲಿ ಇದು ಒಂದು ಹುಟ್ಟುಹಬ್ಬ ಒಂದು ಆಚರಣೆ ಅಂತಕ್ಕಂಥದ್ದು ಸರಳವಾಗಿರಬೇಕು, ಸಮಾಜಕ್ಕೆ ಏನಾದರೂ ಕೊಡುವಂತಹ ಆ, ಒಂದು ನಾವು ಥಿಂಕ್ ಅನ್ನು ಮಾಡಬೇಕು ಅನ್ನುವಂತಹ ಉದ್ದೇಶದಲ್ಲಿ. ಯಾಕಂದ್ರೆ ಇವತ್ತು ಆರೋಗ್ಯ ಶಿಬಿರ ಮಾಡೋದ್ರನ್ನ ಆ, ಒಂದು ಉದ್ದೇಶ ಏನು ಅಂದ್ರೆ, ಇವತ್ತು ನಾವು ಇಲ್ಲೇ ನಮ್ಮ ಜನಗಳ ಮಧ್ಯೆ ಓಡಾಡುವಂತಹ ಸಂದರ್ಭದಲ್ಲಿ ಸಣ್ಣ ಸಣ್ಣ ಆ, ಒಂದು ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳಿರುತ್ತೆ. ಅದನ್ನ ನಾವು ಹೋಗಿ ಡಾಕ್ಟರ್ ಹತ್ರ ಸಮಾಲೋಚನೆ ಮಾಡ್ಲಿಕ್ಕೂ ಕೂಡ ಸಮಯವಿರೋದಿಲ್ಲ. ಸಮಯವಿರೋದಿಲ್ಲ ಅನ್ನುವಂತಹ ಆ, ವಿಚಾರಕ್ಕೆ ಇನ್ನ ಮುಖ್ಯವಾಗಿ ಆ, ಇವತ್ತು ಇಂತಹ ಒಂದು ಶಿಬಿರಗಳಲ್ಲಿ ಸ್ನೇಹಿತರೊಡನೆ ಆ, ಒಂದು ನಾವು ಬಾ- ಪಾಲ್ಗೊಂಡಾಗ ಆ ಒಂದು ಸಮಾಲೋಚನೆಯ ಸದುಪಯೋಗ ಆಗೋದ್ರ ಮುಖಾಂತರವಾಗಿ ಆ, ಎಲ್ಲರಿಗೂ ಕೂಡ ಒಂದು ಉತ್ತಮವಾದಂತಹ ಆರೋಗ್ಯದ ಹಿತದೃಷ್ಟಿ ಮತ್ತು ಈ ಸಮಾಜಕ್ಕೆ ಆರೋಗ್ಯ ಅನ್ನುವಂಥದ್ದು ಎಷ್ಟು ಮುಖ್ಯ, ಇದನ್ನ ಈ ರೀತಿ ಶಿಬಿರಗಳನ್ನು ಮಾಡೋದ್ರ ಮುಖಾಂತರವಾಗಿ ಅನೇಕ ಸಂಘ ಸಂಸ್ಥೆಗಳು ಕೂಡ ಆ, ಈ ರೀತಿ ಶಿಬಿರಗಳನ್ನು ಮಾಡೋದ್ರ ಮುಖಾಂತರವಾಗಿ ನಾವು ಗ್ರಾಮೀಣ ಪ್ರದೇಶದಲ್ಲಿ ಹೋಗಿ ಒಂದು ವಿಶೇಷವಾದಂತಹ ಶಿಬಿರ ಮಾಡಬೇಕು ಅನ್ನುವಂತಹ ಉದ್ದೇಶ ಹೊಂದಿದ್ವಿ. ಸ- ಸದ್ಯದಕ್ಕೆ ಇವತ್ತು ನಮ್ಮ ಮಾರೇನಹಳ್ಳಿ ಮುಖ್ಯ ರಸ್ತೆಯ ಆ ಒಂದು ಈ ಭಾಗದಲ್ಲಿ ಉಚಿತ ಒಂದು ಏನು ಆ, ತಪಾಸಣಾ ಶಿಬಿರ, ಆರೋಗ್ಯ ಶಿಬಿರ ಏನ್ ನಡೀತಾ ಇದೆ, ಇದು ನಿಜವಾಗಿಯೂ ಕೂಡ ಅರ್ಥಪೂರ್ಣವಾಗಿದೆ. ಸೊ ಇದರ ಸದುಪಯೋಗ ಎಲ್ಲರಿಗೂ ಆಗ್ಲಿ ಅಂತ ಹೇಳ್ತಾ, ನಮ್ಮ ಹುಟ್ಟುಹಬ್ಬಕ್ಕೆ ಶುಭ ಕೋರಿರುವ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ಅವ್ರಿಗೆ ಶರಣು ಶರಣಾರ್ಥಿಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಸರ್, ತಪಾಸಣೆ ಮಾಡಿಸ್ಕೊಂಡಿರೋ ಔಷಧಿ ಯಾವ ತರ ಸರ್ ಉಚಿತವಾಗಿ ವಿತರಣೆ ಮಾಡಿ?
ಸರ್, ಈಗ ಆ, ಒಂದು ಆ, ನೇತ್ರ ಚಿಕಿತ್ಸೆ ಮಾಡುವಂತರಿಗೆ ಸೈಟ್ ಏನಾದ್ರೂ ಎಮರ್ಜೆನ್ಸಿ ಅವರಿಗೆ ಪತ್ರಿಕೆ ಓದೋದಕ್ಕೆ ತೊಂದರೆ ಆಯಿತು ಅಥವಾ ರೀಡಿಂಗ್ ಪ್ರಾಬ್ಲಮ್ ಇತ್ತು ಅಂದ್ರೆ ಉಚಿತವಾಗಿ ಸಂಜೆ ನಾವು ಆ, ಅವರನ್ನ ಸೆಲೆಕ್ಟ್ ಮಾಡಿಬಿಟ್ಟು ಸಂಜೆ ಉಚಿತ ಕನ್ನಡಕ ವಿತರಣೆಯನ್ನು ಕೂಡ ಮಾಡ್ತೀವಿ. ಡೆಂಟಲಿಗೆ ಸಂಬಂಧಪಟ್ಟರಂಗೆ ಈಗ ಉದಾಹರಣೆಗೆ ತಪಾಸಣೆ ಮಾಡಿದಂತ ಸಂದರ್ಭದಲ್ಲಿ ಇಲ್ಲಿ ಸರಿ ಹೋಗುವಂತಹ ಏನಾದ್ರೂ ಸಣ್ಣ ಪುಟ್ಟ ನೋವುಗಳು ಅಥವಾ ದಂತ ಒಸಡು ದಂತ ಕ್ಷಯಗಳು ಏನಾದ್ರೂ ಇದ್ದ- ಇದ್ದಂತ ಸಂದರ್ಭದಲ್ಲಿ ಅವರಿಗೆ ಮೆಡಿಸಿನ್ ಬರ್ಕೊಡ್ತಾ ಆ, ಮಾಡೋಂಥದ್ದು ಡಾಕ್ಟರ್ಗಳು ಮಾಡ್ತಾರೆ. ಇನ್ನು ಜನರಲ್ ಚೆಕಪ್ಗಳಲ್ಲಿ ಸೊ ಅವರಿಗೆ ಬಿ ಪಿ ಮತ್ತೆ ಶುಗರ್ ಸಂಬಂಧಪಟ್ಟಿರುವಂತೆ ಅವರಿಗೆ ತಪಾಸಣೆ ಮಾಡಿ ಒಂದು ಅವರಿಗೆ ಒಂದು ಚೀಟಿ ಕೊಡೋದ್ರ ಮುಖಾಂತರವಾಗಿ ಸೊ ತಮ್ಮ ಆರೋಗ್ಯದ ಆ, ಮಟ್ಟ ಮತ್ತೆ ತಮ್ಮ ಆರೋಗ್ಯದ ತಪಾಸಣೆ ಯಾವ ರೀತಿ ಇದೆ ಅಂತ ಹೇಳಿ ಡಾಕ್ಟರ್ಗಳು ಕೊಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಈ ಬಾ ಈ ಸಂದರ್ಭಕ್ಕೆ ಸರಿಯಾಗಿ ಉಚಿತವಾಗಿ ಏನ್ ನಮ್ಮ ಕೈಲಿಂದ ಆಗುತ್ತೋ ಅದನ್ನು ನಾವು ವಿತರಣೆ ಮಾಡ್ತಾ ಇದ್ದೀವಿ ಸರ್.